ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸೊ ಎಲ್ಲ ಎಪಿಸೋಡ್ನಲ್ಲೂ ಕೆಲವು ಮನೆಮದ್ದುಗಳ ಜೊತೆಯಲ್ಲಿ, ಕೆಲವು ವ್ಯಾಯಾಮಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತಾನೇ ಇದ್ದೀನಿ. ಇವತ್ತು ಕೂಡ ಒಂದು ಅದ್ಭುತವಾದ ವಿಷಯವನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ವಿಷಯ ಏನಂತಂದರೆ ವೆರಿಕೋಸ್ ವೆನ್ಸ್. ವೆರಿಕೋಸ್ ವೆನ್ಸ್ನ ಯಾವ ರೀತಿ ನಾವು ಮನೆಯಲ್ಲೇ ಮನೇಲಿರ್ತಕ್ಕಂಥ ಲಟ್ಟಣಿಗೆನಲ್ಲಿ ಚಪಾತಿ ಒತ್ತಕ್ಕಂಥ ಲಟ್ಟಣಿಗೆಯನ್ನು ಬಳಸಿ, ಕೆಲವು ಆಯಿಲನ್ನು ಬಳಸಿ ಯಾವ ರೀತಿ ವೆರಿಕೋಸ್ ವೈನನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ಇವತ್ತು ತೆಗೆದುಕೊಂಡು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ. ಪ್ರತಿ ಭಾನುವಾರ ತೋಟದ ಗುಡ್ದಳಿನಲ್ಲಿ ಕಣ್ಣಿಗೆ ಔಷಧಿಯನ್ನು ಹಾಕ್ತೀವಿ. ದೃಷ್ಟಿ ಯಾರಿಗೆ ಸಮಸ್ಯೆ ಇದೆ, ದೂರದೃಷ್ಟಿದೋಷ, ಹತ್ತಿರದ ದೃಷ್ಟಿದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರಿಗೆ ಪ್ರತಿ ಭಾನುವಾರ ತೋಟದ ಗುಡ್ದಳ್ಳಿನಲ್ಲಿ ಎಂಟನೇ ಮೈಲಿಯಿಂದ, ಬೆಂಗಳೂರು ಎಂಟನೇ ಮೈಲಿಯಿಂದ ಬೋನ್ ಮಿಲ್ಲಿಗೆ ಬರಬೇಕು. ಬೋನ್ ಮಿಲ್ಲಿಂದ ತೋಟದ ಗುಡ್ದಳ್ಳಿ, ತೋಟದ ಗುಡ್ದಳ್ಳಿನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ. ನ್ಯಾಯಬೆಲೆ ಅಂಗಡಿ ಹತ್ರ ಬಂದು ನಾಟಿ ಔಷಧಿ ಕೊಡ್ತಾರಲ್ಲ ರಮೇಶ್ ಅಂತ ಯಾರು ಬೇಕಾದರೂ ಕೇಳಿದ್ರು ಕೂಡ ಹೇಳ್ತಾರೆ ಸ್ನೇಹಿತರೆ. ಇದು ಒಂದು ಸರಳವಾದ ವಿಳಾಸವನ್ನು ತಿಳಿಸ್ತಕ್ಕಂಥ ಒಂದು ಮಾಹಿತಿ. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಡಾಕ್ಟರ್ ಶ್ರೀ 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 ಆನಂದ ಗುರೂಜಿಯವರ ಒಂದು ಆಶ್ರಯದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಕುಣಿಗಲ್ ಬೈಪಾಸ್ನಲ್ಲಿರ್ತಕ್ಕಂಥ ದೊಂಬರಟ್ಟಿ ಶನಿಮಾತ್ಮ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿ ಎಣ್ಣೆಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಕೊಡ್ತೀವಿ. ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ಅಡ್ಡ ಪರಿಣಾಮಗಳಿಲ್ಲದೆ ಇರತಕ್ಕಂಥ ಔಷಧಿ ಸ್ನೇಹಿತರೆ. ತುಂಬ ಕಠಿಣವಾದ ಸಮಸ್ಯೆ, ಎಲ್ಲೂ ಸರಿ ಹೋಗ್ತಾ ಇಲ್ಲ ಸಮಸ್ಯೆ ಅಂತ ಅಂತಕ್ಕಂಥವ್ರಿಗೆ ಇಲ್ಲಿ ಔಷಧಿಯನ್ನು ಕೊಡ್ತೀವಿ. ಸಮಸ್ಯೆ ಇರತಕ್ಕಂಥವ್ರು ಭೇಟಿ ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಮಾಹಿತಿ ಏನಂತ ಅಂದರೆ ವೆರಿಕೋಸ್ ವೈನ್ಸ್, ಉಬ್ಬಿದ ನರಗಳು. ವೆರಿಕೋಸ್ ವೈನ್ಸ್ ಅಂದರೆ ಉಬ್ಬಿದ ನರಗಳು, ಅದರ ಸ್ಥಳವನ್ನು ಬಿಟ್ಟು ತಟಸ್ಥವಾಗಿರ್ತಕ್ಕಂಥ ನರಗಳು ಅಂತ ಹೇಳ್ತೀವಿ ಇದನ್ನು. ಏನು ತಟಸ್ಥವಾಗಿರ್ತಕ್ಕಂಥ ನರಗಳು ಅಂದರೆ ಏನು ಮತ್ತು ಇದು ಏನಕ್ಕಾಗುತ್ತೆ, ಇದರಿಂದ ಆಗ್ತಕ್ಕಂಥ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ತುಂಬ ಚುಟುಕಾದ ಮಾಹಿತಿಯನ್ನು ಮಾತ್ರ ನಾನು ನೀಡ್ತೀನಿ ಸ್ನೇಹಿತರೆ. ಉಬ್ಬಿದ ನರಗಳು ವೆರಿಕೋಸ್ ವೈನ್ ಅಂತ ಅಂದರೆ ಏನಂತಂದರೆ ನರಗಳು ಉದ್ದವಾಗ್ತಕ್ಕಂಥದ್ದು, ಅದರ ಜಾಗವನ್ನು ಬಿಟ್ಟು ಬೇರೆ ಜಾಗಕ್ಕೆ ಚಲಿಸ್ತಕ್ಕಂಥದ್ದು. ಚಲಿಸ್ತಕ್ಕಂಥ ಕಾರಣ ಏನಂತಂದರೆ ದೇಹದಲ್ಲಿ ರಕ್ತ ಸಂಚಾರ ಯಾವ ರೀತಿ ಆಗುತ್ತೆ ಅಂತಂದರೆ, ಈ ಫೇಸ್ ಮತ್ತು ನ್ಯೂಟ್ರಲ್ ಅಂದರೆ ಕರೆಂಟ್ ಹೋಗಿ ಮತ್ತೆ ತಿರುಗಿ ಬಂದಾಗ ಮಾತ್ರ ಬಲ್ಬ್ ಉರಿಯುತ್ತೆ. ಆ ರೀತಿ ನರಗಳಲ್ಲೂ ಕೂಡ ರಕ್ತ ಸಂಚಾರ ಹೃದಯದಿಂದ ಹೋಗಿ ಮತ್ತೆ ರಿಟರ್ನ್ ರಕ್ತ ವಾಪಸ್ಸು ಮೇಲೆ ಬರಬೇಕು ಸ್ನೇಹಿತರೆ. ಇದು ಒಂದು ದೇಹದ ರಚನೆ. ಇದರಲ್ಲಿ ಏನಾಗುತ್ತೆ ಅಂದರೆ, ದೇಹದಲ್ಲಿ ಅಂಗಗಳಲ್ಲಿ ಇರ್ತಕ್ಕಂಥ ನರಗಳು ಉದ್ದವಾದಾಗ ಏನಾಗುತ್ತೆ, ಅದರ ಸ್ಥಾನ ಪಲ್ಲಟನವಾಗುತ್ತೆ, ಅಂದರೆ ಅದರ ಸ್ಥಳ ಬದಲಾವಣೆ ಆಗುತ್ತೆ. ಅದಾದಾಗ ನರಗಳು ನೇರ ಇರ್ತಕ್ಕಂಥ ನರಗಳು ವಕ್ರ ವಕ್ರವಾಗಿ ನಮ್ಮ ದೇಹದ ಅಂಗಗಳಲ್ಲಿ ನಿಲ್ತವೆ. ಯಾವಾಗ ನರಗಳು ವಕ್ರ ವಕ್ರವಾಗಿ ದೇಹದ ಅಂಗಗಳಲ್ಲಿ ನಿಲ್ಲುತ್ತೆ, ರಕ್ತ ಸಂಚಾರ ಸರಾಗವಾಗಿ ಆಗೋದಿಲ್ಲ ಸ್ನೇಹಿತರೆ. ಸರಾಗವಾಗಿ ಆಗದೆ ಆದಾಗ ಏನಾಗುತ್ತೆ, ರಕ್ತ ನಿಲ್ಲುತ್ತೆ. ನಿಂತ ಜಾಗದಲ್ಲೇ ನಿಂತಾಗ ರಕ್ತ ಕೆಡುತ್ತೆ. ಹೆಂಗೆ ನೀರು ಒಂದೇ ಜಾಗದಲ್ಲಿ ನಿಂತಾಗ ಚಲನೆ ಇಲ್ಲದೆ ರಕ್ತ ನೀರು ನಿಂತಾಗ ಹೆಂಗೆ ಕೆಡುತ್ತೆ, ಅದೇ ರೀತಿ ರಕ್ತ ಕೆಡುತ್ತೆ. ರಕ್ತ ಕೆಟ್ಟು ರಕ್ತ ಸಂಚಾರವಾಗದೇ ಇದ್ದಾಗ ಆ ಸ್ನಾಯುಗಳ ಸೆಳೆತ ಬರುತ್ತೆ, ಕೀಲುಗಳ ಸೆಳೆತ ಬರುತ್ತೆ, ಕಾಲು ಜೋಮ್ ಬರುತ್ತೆ. ಸಮಸ್ಯೆಗಳು ಬರೋದಕ್ಕೆ ಇದು ಒಂದು ಮುಖ್ಯವಾದ ಕಾರಣ. ನಾವು ತಿಳ್ಕೋಬೇಕು ಏನರಿಂದ ಬರುತ್ತೆ, ಏನಕ್ಕೋಸ್ಕರ ಬರುತ್ತೆ, ಮತ್ತು ಇದನ್ನು ಹೆಂಗೆ ಹೆಂಗೆ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಅಷ್ಟೇ ಸ್ನೇಹಿತರೆ ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು. ಇದನ್ನು ಯಾವ ಥರ ಸರಿ ಮಾಡ್ಕೋಬೋದು ಮನೆಯಲ್ಲೇ, ಫಸ್ಟು ಸೆಕೆಂಡ್ ಸ್ಟೇಜಲ್ಲಿ ಬರ್ತಕ್ಕಂಥ ಏನಿದು ಫಸ್ಟು ಸೆಕೆಂಡ್ ಸ್ಟೇಜು ಅಂತ ಅಂದಾಗ, ಮೊದಲು ನರಗಳು ಉಬ್ಬಿರೋ ಥರ ಕಾಣುತ್ತೆ, ವಕ್ರ ವಕ್ರವಾಗಿ ಕಾಣುತ್ತೆ ದೇಹದಲ್ಲಿ. ನಾನು ನಿಮಗೆ ಆ ಚಿತ್ರವನ್ನು ತೋರಿಸ್ತಾ ಇರ್ತಕ್ಕಂಥ ಚಿತ್ರದಲ್ಲಿ ಕಾಣ್ತಕ್ಕಂಥದ್ದು ನರಗಳು ವಕ್ರ ವಕ್ರವಾಗಿ ಇರ್ತಕ್ಕಂಥದ್ದು. ಇದು ಮೊದಲು ಕಾಣಿಸ್ಕೊಳ್ತಕ್ಕಂಥ ಸಮಸ್ಯೆ ಸ್ನೇಹಿತರೆ. ಇದು ಕಾಣಿಸ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಆ ಸ್ವಲ್ಪ ಲೈಟಾಗಿ ಆ ಜಾಗದಲ್ಲಿ ನೋವು ಬರ್ತಕ್ಕಂಥದ್ದು, ಮತ್ತು ಮುಂಗಾಲಿನಲ್ಲಿ ಇಂಬಡಿ ಮತ್ತು ಪಾದ ನೋವು ಬರ್ತಕ್ಕಂಥದ್ದು ಬಹಳ ಟೈಮ್ ನಿಂತ್ಕೊಂಡ್ರೆ. ಇದು ಸೆಕೆಂಡ್ ಸ್ಟೇಜ್ ಆದಾಗ ಏನಾಗುತ್ತೆ ಅಂತಂದರೆ ಜೋಮ್ ಬರ್ತಕ್ಕಂಥದ್ದು, ಕಾಲು ಜೋಮ್ ಬರ್ತದೆ ಮತ್ತು ಅತಿಯಾಗಿ ನೋವು ಬರ್ತಕ್ಕಂಥದ್ದು. ಈ ಒಂದು ಸ್ಟೇಜು ನಿಮಗೆ ಈ ಒಂದು ಹಂತದಲ್ಲಿ ಅದನ್ನು ಹೆಂಗೆ ಸರಿ ಮಾಡ್ಕೋಬೋದು ಅಂತ ನಿಮಗೆ ತೋಚದೇ ಇದ್ದಾಗ ಒಂದು ಸರಳವಾದ ಮಾಹಿತಿ ಏನಂತಂದರೆ, ಮನೇಲೇ ಇರ್ತಕ್ಕಂಥ ಹರಳೆಣ್ಣೆ, ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ. ಇವು ಮೂರನ್ನು ಸಮಭಾಗವಾಗಿ ತೆಗೆದುಕೊಂಡು, ಶುದ್ಧವಾದ ಎಣ್ಣೆಗಳನ್ನು ತೆಗೆದುಕೊಂಡು ಚೆನ್ನಾಗಿ ಕಾಯಿಸಿ, ಕಡಿಮೆ ಫ್ಲೇಮ್ನಲ್ಲಿ, ತುಂಬ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಕಾಯಿಸಿ, ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ಎಣ್ಣೆಯನ್ನು ಆ ಉಬ್ಬಿರ್ತಕ್ಕಂಥ ನರಗಳಿರುವಂಥ ಜಾಗಕ್ಕೆ ಲೇಪನವನ್ನು ಮಾಡಿ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಬೇಕು, ಅಂದರೆ ಮಾಲಿಶ್ ಮಾಡಬೇಕು. ತುಂಬ ನಿಧಾನವಾಗಿ ಮಾಲಿಶ್ ಮಾಡಿ ಆದಮೇಲೆ ಚಪಾತಿ ಒತ್ತಕ್ಕಂಥ ಲಟ್ಟಣಿಗೆಯನ್ನು ತೆಗೆದುಕೊಂಡು ಯಾಕೆ ಲಟ್ಟಣಿಗೆನಲ್ಲೇ ಮಾಡಬೇಕು ಅಂತಂದರೆ ಅದರ ಒತ್ತಡ ಮತ್ತು ಅದು ತುಂಬ ನಯವಾಗಿರ್ತದೆ, ತುಂಬ ಸ್ಮೂತಾಗಿರೋದ್ರಿಂದ ಆ ಒತ್ ಅದು ತುಂಬ ಬಹಳ ಒತ್ತಡವನ್ನು ಹಾಕದೇ ಕೆಳಗಡೆಯಿಂದ ಮೇಲ್ಗಡೆ ಬರಬೇಕು ಸ್ನೇಹಿತರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಮೇಲ್ಭಾಗದಿಂದ ಕೆಳಭಾಗ ಅಲ್ಲ, ಕೆಳಭಾಗದಿಂದ ಮೇಲ್ಭಾಗಕ್ಕೆ ಈ ಚಪಾತಿ ಒತ್ತೋ ರೀತಿಯಲ್ಲಿ ಮುಂದೆ ಅದನ್ನು ಹೊತ್ಕೊಂಡು ಹೋಗಬೇಕು, ನಿಧಾನವಾಗಿ ಹೊತ್ಕೊಂಡು ಹೋಗಬೇಕು. ಇದು ಒಂದು ಐದರಿಂದ ಹತ್ತು ನಿಮಿಷ ಇದ್ದರೆ ಸಾಕು ಸ್ನೇಹಿತರೆ. ಈ ಒಂದು ಮಸಾಜ್ ಮಾಡ್ತಕ್ಕಂಥ ವಿಧಾನ ಮತ್ತು ಸಮಯ ಐದರಿಂದ ಹತ್ತು ನಿಮಿಷ ಸಾಕು. ಇದನ್ನು ಪ್ರತಿ ದಿವಸ ಮಾಡಿದ್ದೇ ಆದರೆ, ಯಾರಿಗೆ ಈ ಸಮಸ್ಯೆ ಇದೆ ಇದನ್ನು ಪ್ರತಿ ದಿವಸ ಮಾಡಿದ್ದೇ ಆದರೆ ಸಂಪೂರ್ಣವಾಗಿ ಆ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ತೊಂಬತ್ತೊಂಬತ್ತು ಪರ್ಸೆಂಟ್ ಭಾಗ ಸರಿ ಹೋಗಿ ಹೊರಗಡೆ ಬರ್ಬೋದು ಈ ಸಮಸ್ಯೆಯಿಂದ. ಮತ್ತು ಇದಾದ ನಂತರ ಇನ್ನೊಂದು ಏನು ಮಾಡಬೇಕಂದ್ರೆ, ಮಲಗಬೇಕಾದ್ರೆ ನಾವೇನು ತಲೆಗೆ ಪಿಲ್ಲೋ ಹಾಕೊಂಡು ಮಲಗ್ತೀವಿ, ಒಂದು ಅರ್ಧ ಅಡಿ ಪಿಲ್ಲೋ ಹಾಕೊಂಡು ಏನು ಮಲಗ್ತೀವಿ, ಅದೇ ರೀತಿ ಒಂದು ಅಡಿ ಎತ್ತರವಾಗಿರ್ತಕ್ಕಂಥ ಇಲ್ಲ ಮುಕ್ಕಾಲಡಿ ಎತ್ತರವಾಗಿರ್ತಕ್ಕಂಥ ಪಿಲ್ಲೋನ ನಾವು ಪಾದದ ಪಾದದ ಕೆಳಗಡೆ ಹಾಕಿ ಮಲಗಬೇಕು ಪ್ರತಿನಿತ್ಯ. ಇಷ್ಟು ಮಾಡಿದರೆ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ತೊಂಬತ್ತು ಪರ್ಸೆಂಟ್ ಭಾಗ ಈ ಒಂದು ಸಮಸ್ಯೆ ಸರಿ ಹೋಗ್ತದೆ ಸ್ನೇಹಿತರೆ. ದಯಮಾಡಿ ಇದನ್ನು ಮಾಡಿ. ರಿಸಲ್ಟ್ ಬರಲ್ಲ, ರಿಸಲ್ಟ್ ಬಂದರೆ ನನಗೆ ಫೋನ್ ಮಾಡೋಂಥ ಅವಶ್ಯಕತೆ ಇಲ್ಲ. ದಯಮಾಡಿ ರಿಸಲ್ಟ್ ಬಂದಿಲ್ಲ ಅಂತಂದರೆ ನಾನು ನೀವು ಕಾಲ್ ಮಾಡಿ ಕೇಳ್ಬೋದು ರಿಸಲ್ಟ್ ಬರ್ತಾ ಇಲ್ಲ ಅಂತ. ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ನೀವು ಈ ಎಲ್ಲ ಮನೆಮದ್ದುಗಳನ್ನು ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಈ ಒಂದು ಮನೆಮದ್ದಿಂದ ಸರಿ ಹೋಗ್ತಾ ಇಲ್ಲ, ಇನ್ನು ಹೆಚ್ಚಿನ ಔಷಧಿ ಬೇಕು, ಇನ್ನು ಹೆಚ್ಚಿನ ಸಮಸ್ಯೆ ಇದೆ ಅಂತ ಅಂದರೆ ದಯಮಾಡಿ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಹಾಗೂ ಇನ್ನು ಅನೇಕ ವಿಡಿಯೋಗಳ ಜೊತೆಯಲ್ಲಿ, ಅನೇಕ ಮನೆಮದ್ದುಗಳ ಜೊತೆಯಲ್ಲಿ, ಅನೇಕ ವಿಚಾರಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.
ॐ अनन्तसंसारसमुद्रतार नौकायिताभ्यां गुरुभक्तिदाभ्यां वैराग्यसाम्राज्यदपूजनाभ्यां नमो नमः श्रीगुरुपादुकाभ्याम्।